ಬಿಗ್ ಬಾಸ್ ಮನೆಯಿಂದ ಮತ್ತೊಂದು ಅಪ್ಡೇಟ್ ಲಭ್ಯ ಆಗಿದೆ. ಏನಪ್ಪಾ ಅಂತ ಹೇಳಿದ್ರೆ, ಈಗ ಎರಡನೇ ಎಲಿಮಿನೇಷನ್ ನಲ್ಲಿ ಮ್ಯೂಟೆಂಟ್ ರಘು ಅವರು ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿದ್ದಾರೆ. ಹೌದು, ಸಾಕಷ್ಟು ಜನ ಇವರು ಟಾಪ್ ತ್ರೀ ನಲ್ಲಿ ಇರ್ತಾರೆ ಅನ್ನೋ ಒಂದು ಲೆಕ್ಕಾಚಾರನ ಹಾಕೊಂಡಿದ್ರು. ಆ ಲೆಕ್ಕಾಚಾರ ಎಲ್ಲೋ ಉಲ್ಟಂ ಪಲ್ಟಾ ಆಗಿದೆ ಅಂತ ಅನ್ನಿಸ್ತದೆ. Because mutant Raghu ಅವರು ಧನುಷ್ ಅವರು ಔಟ್ ಆದ ಬೆನ್ನಲ್ಲೇನೆ ಈಗ ಇವರು ಕೂಡ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಇವರ ಅಭಿಮಾನಿಗಳಿಗೆ ಇದು ಖಂಡಿತವಾಗ್ಲಿಯೂ ಒಂದು ಶಾಕ್ ಆಗಿರತ್ತೆ. ಯಾಕಂತ ಹೇಳಿದ್ರೆ, ಮೂರನೇ ವಾರದಲ್ಲಿ ಮ್ಯೂಟೆಂಟ್ ರಘು ಅವರು ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಎಂಟ್ರಿ ಕೊಡ್ತಾರೆ. ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಂತಹ ಇವರು ಮನೆ ಮಂದಿ ಅವರಿಗೆ ಒಂದು ವೇಕಪ್ ಕಾಲ್ ನೀಡುವ ಮೂಲಕ ಎಚ್ಚರಿಕೆಯನ್ನ ಕೂಡ ಕೊಡ್ತಾರೆ. ಹಾಗೆ ನೋಡೋದಕ್ಕೆ ಸಿಕ್ಕಾಪಟ್ಟೆ ಘಟವಾಗಿದ್ರು ಕೂಡ ಇವರ ಮನ್ಸು ಸಿಕ್ಕಾಪಟ್ಟೆ ಮೃದುವಾಗಿದೆ ಅನ್ನೋ ಒಂದು ಬಿರುದನ್ನ ಕೂಡ ತಗೊಳ್ತಾರೆ. ಕ್ಯಾಪ್ಟನ್ ರಘು ಅಂತಾನೆ ಇವರನ್ನ ಕರಿಬೇಕು ಅಂತ ಹೇಳಿ ವೀಕ್ಷಕರು ಕೂಡ ಸಾಕಷ್ಟು ಇಷ್ಟಪಟ್ಟು ಕರೀತಾ ಇರ್ತಾರೆ. ಅಂಡ್ ಮ್ಯೂಟೆಂಟ್ ರಘು ಅವರ ಬಿಗ್ ಬಾಸ್ ಜರ್ನಿ ಏನು ಅಷ್ಟು ಈಸಿಯಾಗಿ ಇರ್ಲಿಲ್ಲ ಅನ್ನೋದು ನನ್ನ ಭಾವನೆ. ಯಾಕಂತ ಹೇಳಿದ್ರೆ, ಮನೇಲಿ ಏಳು ಬೀಳುಗಳನ್ನ ನೋಡ್ದಂತವ್ರು, ಹಾಗೆ ಇವರು ಯಾವ ತೂಕದಲ್ಲಿ ಮನೆ ಒಳಗೆ ಎಂಟ್ರಿ ಕೊಟ್ಟಿರ್ತಾರೋ ಕಂಪ್ಲೀಟ್ ಆಗಿ ವೇಟ್ ಲಾಸ್ ಅನ್ನ ಕೂಡ ಮಾಡ್ಕೊಂಡಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಅಂಡ್ ಇವರಾಗಿಲ್ಲಿ ಕಾಂಬಿನೇಷನ್ ಬಿಗ್ ಬಾಸ್ ಮನೆಯಲ್ಲಿ ಸಿಕ್ಕಾಪಟ್ಟೆ ವರ್ಕ್ ಆಗಿದೆ. ಹಾಗೆ ರಕ್ಷಿತಾ ರಘು ಅವರ ಕಾಂಬಿನೇಷನ್ ಕೂಡ ಅಷ್ಟೇ ಚೆನ್ನಾಗಿ ವರ್ಕ್ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಒಂದ್ ಎರಡು ಮೂರು ಬಾರಿ ರಘು ಅವರು ಜಗಳ ಮಾಡಿದ್ದಾರೆ ಅನ್ನೋದನ್ನ ಸೈಡ್ಗಿಟ್ರೆ, ಇನ್ನ ಎಲ್ಲಾರ್ ಜೊತೆಯಲ್ಲೂ ಕೂಡ ಹೊಂದಾಣಿಕೆಯನ್ನ ಮಾಡ್ಕೊಂಡಿದ್ರು ಮ್ಯೂಟೆಂಟ್ ರಘು ಅವರು. ನೋಡೋದಕ್ಕೆ ತುಂಬಾ ರಫ್ ಅಂಡ್ ಟಫ್ ಆಗಿ ಕಾಣಿಸಿದ್ರು ಕೂಡ ಇವರು ಸಿಕ್ಕಾಪಟ್ಟೆ ಸಾಫ್ಟ್ ನೇಚರ್ ಇರುವಂತಹ ವ್ಯಕ್ತಿ ಅಂತ ಹೇಳಿ ಕೂಡ ವೀಕ್ಷಕರು ಇವ್ರಿಗೆ ಕರೀತಾ ಇದ್ರು. ಇವರು ಜನರಿಗೆ ಕನೆಕ್ಟ್ ಆಗೋದೇ ಈ ಒಂದು ವಿಚಾರದಿಂದ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. Because ಇವರು ನೋಡೋದಕ್ಕೆ ತುಂಬಾ ಹಾರ್ಶ್ ಅಂತ, ರೂಡ್ ಅಂತ ಸಾಕಷ್ಟು ಬಾರಿ ಅನ್ಸಿದ್ರು ಕೂಡ ಅವರು ಬೇರೆ ಅವರನ್ನ ಟ್ರೀಟ್ ಮಾಡುವಂತಹ ರೀತಿ ಆಗಿರ್ಬೋದು, ಅವ್ರವ್ರ ಜೊತೆ ನಡ್ಕೊಳ್ಳುವಂತಹ ಒಂದು ವಿಷಯ ಆಗಿರ್ಬೋದು, ಹಾಗೆ ಪ್ರಿನ್ಸಿಪಲ್ ಟಾಸ್ಕ್ ಅಂತ ಮಾಡಿದಾಗ ಅವರು ಎಲ್ಲದನ್ನ ಹ್ಯಾಂಡಲ್ ಮಾಡಿದಂತಹ ವಿಚಾರಗಳೇ ವೀಕ್ಷಕರಿಗೆ ತುಂಬಾ ಹತ್ರ ಆಗಿದ್ದು. ಇನ್ನು ಮ್ಯೂಟೆಂಟ್ ರಘು ಅವರು ಟಾಪ್ ತ್ರೀ ಅಲ್ಲಿ ಇರ್ತಾರೆ ಅಂತ ಸಾಕಷ್ಟು ಜನ ನಿರೀಕ್ಷೆಗಳನ್ನ ಮಾಡಿದ್ರು. ಬಟ್ ಅನ್ಎಕ್ಸ್ಪೆಕ್ಟೆಡ್ಲಿ ಈಗ ಮ್ಯೂಟೆಂಟ್ ರಘು ಅವರು ಮನೆಯಿಂದ ಔಟ್ ಆಗಿದ್ದಾರೆ, ಹೊರಗಡೆ ಬಂದಿದ್ದಾರೆ. ಕಡಿಮೆ ಓಟ್ಸ್ ಅನ್ನ ತಗೊಂಡು, ಅಂದ್ರೆ ಧನುಷ್ಗಿಂತ ಜಾಸ್ತಿ ಓಟ್, ಹಾಗೆ ಮಿಕ್ಕದವ್ರಿಗಿಂತ ಕಡಿಮೆ ಓಟ್ಸ್ ಅನ್ನ ತಗೊಂಡು ಈಗಾಗ್ಲೇ ಮ್ಯೂಟೆಂಟ್ ರಘು ಅವರು ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿದ್ದಾರೆ. ಇನ್ನೇನು ಆ ಇದಕ್ಕೆ ರಕ್ಷಿತಾ ಸಿಕ್ಕಾಪಟ್ಟೆ ಬೇಜಾರ್ ಕೂಡ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಅವರು ಎಕ್ಸ್ಪೆಕ್ಟ್ ಮಾಡ್ತಿದ್ರು ರಘು ಅಣ್ಣ ನನ್ ಜೊತೆಯಲ್ಲೇ ಫಿನಾಲೆಗೆ ಬರ್ಬೇಕು ಅಂತ ಹೇಳಿ. ಬಟ್ ಆ ನಿರೀಕ್ಷೆಗಳು ಎಲ್ಲೋ ಒಂದ್ ಕಡೆ ರಕ್ಷಿತಾಗೆ ಬೇಜಾರ್ ತಂದಿದೆ ಅಂತ ಹೇಳ್ಬೋದು. ಸೊ ಈ ಏನೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ರು ವೀಕ್ಷಕರು, ಅದಂತೂ ಈಗ ನಿರಾಸೆ ಆಗಿದೆ. ಬಿಗ್ ಬಾಸ್ ಮನೆಯಿಂದ ಸದ್ಯ ಮ್ಯೂಟೆಂಟ್ ರಘು ಅವರು ಔಟ್ ಆಗಿದ್ದಾರೆ.